ನನಗನ್ಸಿದ್ದು ಅಂದ್ರೆ ತುಂಬಾ ಅದ್ಭುತವಾದ ಸಿನಿಮಾ ಇದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ ತರುಣ್ ಡೈರೆಕ್ಷನ್ ಆಗ್ಬೋದು, ಜಡೇಶ್ ಅವರ ಕತೆ ಆಗ್ಬೋದು, ಮಾಸ್ತಿ ಅವರ ಡೈಲಾಗ್ ಆಗ್ಬೋದು, Darshan ಸರ್ ಆಕ್ಟಿಂಗು, ಇಡೀ ಸಿನಿಮಾನ ಒಂದ್ ಫೈಟ್ ಬರುತ್ತೆ, ಹಿಂಗ್ ಒತ್ಕೊಂಡಿದ್ದಾರೆ. ಆ ಹೆಂಗ್ ಒತ್ಕೊಂಡಿದ್ದಾರೆ ಆ ಫೈಟ್ ಅಲ್ಲಿ ಒಬ್ಬ ವ್ಯಕ್ತಿನ, ಹಂಗೆ ಇಡೀ ಸಿನಿಮಾನ ಒತ್ಕೊಂಡಿದ್ದಾರೆ. ಅಂಡ್ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್. ಯಾರು ಮಾಡದೇ ಇರೋ ಧೈರ್ಯನ, ಇದುವರೆಗೂ ಯಾರು ಮಾಡದೇ ಇರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳಲ್ಲಿ ಹೇಳ್ತಿದ್ವಿ, ತಮಿಳಲ್ಲಿ ಬೇರೆ ಕಡೆ ಬರ್ತಾ ಇದೆ ಸಿನಿಮಾಗಳು ಅಂತ. ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಮತ್ತೆ ಕಮರ್ಷಿಯಲ್ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತರುಣ್ ಡಿಸೈನ್ ಮಾಡಿದ್ದಾರೆ ಅಂಡ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಇಡೀ ಸಿನಿಮಾನ. And hats off to great cinema. ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಂಡ್ Darshan ಸರ್ ಮಾಡಿರೋ ಈ ಸಿನಿಮಾನ because ಬಹಳ ದೊಡ್ಡ ವಿಷಯ, ಯಾಕೆಂದ್ರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ. ಅವ್ರು ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡ್ಲಿ, ಇಂಥ ಸಿನಿಮಾ ಹೆಚ್ಚೆಚ್ಚು ಬರ್ಲಿ. ಅವತ್ತೇನಾಗಿತ್ತು, ನಾವೆಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ, ನಾನು ಆಲ್ರೆಡಿ ಸತ್ತಿದ್ದೀನಿ ಅಂತ. ಯಾಕೆ ಅಂತ ಈ ಸಿನಿಮಾ ನೋಡ್ಬೇಕು. ಫಸ್ಟ್ ವಾಚ್ ಈ ಸಿನಿಮಾ. ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಟೂ ಹಂಡ್ರೆಡ್ ಕ್ರೋರ್ಸ್ ಮಾಡ್ಲಿ ಈ ಸಿನಿಮಾ. ಕಂಗ್ರಾಚುಲೇಷನ್ಸ್ ಎಲ್ಲರೂ, congratulation. Music, choreography, action sequence and ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಘವೇಂದ್ರ ಸರ್ದು ಫೆಂಟಾಸ್ಟಿಕ್ ಸರ್. ಒಂದು ದೊಡ್ಡ ಸಿನಿಮಾ ಮಾಡಿದೀರಾ, ಕಂಗ್ರಾಚುಲೇಷನ್ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ, all the best, thank you. ನನಗನ್ಸಿದ್ದು ಅಂದ್ರೆ ತುಂಬಾ ಅದ್ಭುತವಾದ ಸಿನಿಮಾ ಇದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ ತರುಣ್ ಡೈರೆಕ್ಷನ್ ಆಗ್ಬೋದು, ಜಡೇಶ್ ಅವರ ಕತೆ ಆಗ್ಬೋದು, ಮಾಸ್ತಿ ಅವರ ಡೈಲಾಗ್ ಆಗ್ಬೋದು, Darshan ಸರ್ ಆಕ್ಟಿಂಗು, ಇಡೀ ಸಿನಿಮಾನ ಒಂದ್ ಫೈಟ್ ಬರುತ್ತೆ, ಹಿಂಗ್ ಒತ್ಕೊಂಡಿದ್ದಾರೆ. ಆ ಹೆಂಗ್ ಒತ್ಕೊಂಡಿದ್ದಾರೆ ಆ ಫೈಟ್ ಅಲ್ಲಿ ಒಬ್ಬ ವ್ಯಕ್ತಿನ, ಹಂಗೆ ಇಡೀ ಸಿನಿಮಾನ ಒತ್ಕೊಂಡಿದ್ದಾರೆ. ಅಂಡ್ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಫೆಂಟಾಸ್ಟಿಕ್. ಯಾರು ಮಾಡದೇ ಇರೋ ಧೈರ್ಯನ, ಇದುವರೆಗೂ ಯಾರು ಮಾಡದೇ ಇರೋ ಧೈರ್ಯನ ತುಂಬಾ ವರ್ಷಗಳಿಂದ ಬೇರೆ ಭಾಷೆಗಳಲ್ಲಿ ಹೇಳ್ತಿದ್ವಿ, ತಮಿಳಲ್ಲಿ ಬೇರೆ ಕಡೆ ಬರ್ತಾ ಇದೆ ಸಿನಿಮಾಗಳು ಅಂತ. ಕಂಟೆಂಟ್ ಜೊತೆಗೆ ಒಂದು ಅದ್ಭುತವಾದ ಮಾಸ್ ಮತ್ತೆ ಕಮರ್ಷಿಯಲ್ ಸಿನಿಮಾನ ನೆಕ್ಸ್ಟ್ ಲೆವೆಲ್ಗೆ ತರುಣ್ ಡಿಸೈನ್ ಮಾಡಿದ್ದಾರೆ ಅಂಡ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಇಡೀ ಸಿನಿಮಾನ. And hats off to great cinema. ನಿಜವಾಗ್ಲೂ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಂಡ್ Darshan ಸರ್ ಮಾಡಿರೋ ಈ ಸಿನಿಮಾನ because ಬಹಳ ದೊಡ್ಡ ವಿಷಯ, ಯಾಕೆಂದ್ರೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗುತ್ತೆ. ಅವ್ರು ಇಂಥ ಸಿನಿಮಾಗಳನ್ನ ಜಾಸ್ತಿ ಮಾಡ್ಲಿ, ಇಂಥ ಸಿನಿಮಾ ಹೆಚ್ಚೆಚ್ಚು ಬರ್ಲಿ. ಅವತ್ತೇನಾಗಿತ್ತು, ನಾವೆಲ್ಲರೂ ಸತ್ತಂತೂ ಬದುಕಿದೀವಿ ಅಂತ ಆ ಮಾತು ಒಂದು ಲೈನ್ ಬರುತ್ತೆ, ನಾನು ಆಲ್ರೆಡಿ ಸತ್ತಿದ್ದೀನಿ ಅಂತ. ಯಾಕೆ ಅಂತ ಈ ಸಿನಿಮಾ ನೋಡ್ಬೇಕು. ಫಸ್ಟ್ ವಾಚ್ ಈ ಸಿನಿಮಾ. ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಟೂ ಹಂಡ್ರೆಡ್ ಕ್ರೋರ್ಸ್ ಮಾಡ್ಲಿ ಈ ಸಿನಿಮಾ. ಕಂಗ್ರಾಚುಲೇಷನ್ಸ್ ಎಲ್ಲರೂ, congratulation. Music, choreography, action sequence and ಎಲ್ಲರ ಪರ್ಫಾರ್ಮೆನ್ಸು ಅಂಡ್ ರಾಘವೇಂದ್ರ ಸರ್ದು ಫೆಂಟಾಸ್ಟಿಕ್ ಸರ್. ಒಂದು ದೊಡ್ಡ ಸಿನಿಮಾ ಮಾಡಿದೀರಾ, ಕಂಗ್ರಾಚುಲೇಷನ್ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ, all the best, thank you.